ಗಣೇಶ ವಿಸರ್ಜನೆ ಹಿನ್ನೆಲೆ ಈದ್ ಮಿಲಾದ್ ಮೆರವಣಿಗೆ ಮುಂದೂಡಿ ಸೌಹಾರ್ದತೆ ಮೆರೆದ ಮುಸ್ಲಿಂ ಸಮಾಜದ ಮುಖಂಡರು. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಅಂಜುಮನ್ ಇಸ್ಲಾಂ ಕಮಿಟಿ ವತಿಯಿಂದ ಹಜರತ್ ಚಮನ್ ಶಾವಲಿ ದರ್ಗಾದಲ್ಲಿ ಆಯೋಜಿಸಲಾದ ಈದ್ ಮಿಲಾದ್ ಹಬ್ಬದ ಸೆಪ್ಟೆಂಬರ್ ಆರಕ್ಕೆ ಗಣೇಶ ವಿಸರ್ಜನೆ ಹಿನ್ನೆಲೆ ಸೆಪ್ಟೆಂಬರ್ ಐದಕ್ಕೆ ನಡೆಯಬೇಕಾದ ಈದ್ ಮಿಲಾದ್ ಹಬ್ಬದ ಮೆರವಣಿಗೆ ಸೆಪ್ಟೆಂಬರ್ ಎಂಟಕ್ಕೆ ಸಮಾಜದ ಮುಖಂಡರ ಒಮ್ಮತದಿಂದ ಮುಂದೂಡಿಕೆ ಮಾಡಲಾಗಿದೆ ಅಂತ ಅಂಜುಮನ್ ಎ ಇಸ್ಲಾಂ ಕಮಿಟಿ ಅಧ್ಯಕ್ಷ ಶಬೀರ್ ಅಹಮದ್ ಖಾಜಿ ತಿಳಿಸಿದ್ದಾರೆ. ಅಂಜುಮನ್ ಇಸ್ಲಾಂ ಕಮಿಟಿ ನಿರ್ದೇಶಕ ಶಫಿ ಬೆಣ್ಣಿ ಮಾತನಾಡಿದರು. ಸೆಪ್ಟೆಂಬರ್ ಐದಕ್ಕೆ ಮನೆಯಲ್ಲಿ ಸರಳವಾಗಿ ಈದ್ ಮಿಲಾದ್ ಹಬ್ಬವನ್ನು ಆಚರಿಸಿ ಸೆಪ್ಟೆಂಬರ್ ಎಂಟಕ್ಕೆ ಅದ್ಧೂರಿಯಾಗಿ ಮೆರವಣಿಗೆ ಮುಖಾಂತರ ಹಬ್ಬವನ್ನು ಆಚರಿಸಲಾಗುವುದು. ಸೆಪ್ಟೆಂಬರ್ ಆರಕ್ಕೆ ಗಣೇಶ ವಿಸರ್ಜನೆ ಹಿನ್ನೆಲೆ ಸೆಪ್ಟೆಂಬರ್ ಐದಕ್ಕೆ ನಡೆಯಬೇಕಾದ ಈದ್ ಮಿಲಾದ್ ಹಬ್ಬದ ಮೆರವಣಿಗೆ ಸೆಪ್ಟೆಂಬರ್ ಎಂಟನೇ ತಾರೀಕು ಮುಂದೂಡಲಾಗಿದೆ. ಹಾಗೂ ಈ ಬಾರಿ ಸಾವಿರದ ಐನೂರನೇ ಈದ್ ಮಿಲಾದ್ ಇರುವ ಕಾರಣ ಅತ್ಯಂತ ವಿಜೃಂಭಣೆಯಿಂದ ಈದ್ ಮಿಲಾದ್ ಹಬ್ಬವನ್ನು ಆಚರಿಸಲಾಗುವುದು. ಹಾಗೂ ಈದ್ ಮಿಲಾದ್ ಹಬ್ಬದ ಮೆರವಣಿಗೆಯು ಪಟ್ಟಣದ ಜಾಮಿಯಾ ಮಸೀದಿಯಿಂದ ಬೆಳಗ್ಗೆ ಒಂಬತ್ತು ಮೂವತ್ತು ಗಂಟೆಗೆ ಪ್ರಾರಂಭ ಮಾಡಲಾಗುವುದು ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಅಂಜುಮನ್ ಇಸ್ಲಾಂ ಕಮಿಟಿ ಅಧ್ಯಕ್ಷರು, ಪದಾಧಿಕಾರಿಗಳು, ರಾಮದುರ್ಗ ಪಟ್ಟಣದ ಎಲ್ಲ ಮುಸ್ಲಿಂ ಜಮಾತಿನ ಮುಖಂಡರು, ಯುವಕರು ಉಪಸ್ಥಿತರಿದ್ದರು. ವರದಿ ನೂರ್ ಅಕ್ಕೋಜಿ, ಕಬೀರ್ ಕನ್ನಡ ನ್ಯೂಸ್, ರಾಮದುರ್ಗ.
मुसलमान भाइयों को आज की मीटिंग का जो डिटेल है वो हमारे अध्यक्ष साहब आप बताएं। ಮೊನ್ನೆ ತಾಲೂಕು ಪಂಚಾಯಿತಿ ಸಭಾಭವನದಲ್ಲಿ ಈದ್ ಮಿಲಾದ್ ಗಣೇಶ ಚೌತಿ ಅಂಗವಾಗಿ ಶಾಂತಿ ಸಭೆಯನ್ನು ಏರ್ಪಾಡು ಮಾಡಿದರು. ಆ ಶಾಂತಿ ಸಭೆಯಲ್ಲಿ ನಮ್ಮ ಅಧ್ಯಕ್ಷರಾದಂಥವರು, ಅಂಜುಮನ್ ಅಧ್ಯಕ್ಷರಾದವರು, ನಾವು ಎರಡೂ ಹಬ್ಬಗಳು ಒಂದು ಒಳ್ಳೆಯ ರೀತಿಯಿಂದ ಸಂಭ್ರಮಾಚರಣೆ ಮಾಡೋಣ. ಅದಕ್ಕೆ ಐದನೇ ತಾರೀಕಿಗೆ ಈದ್ ಮಿಲಾದ್ ಹಬ್ಬ ಇದೆ, ಆರನೇ ತಾರೀಕಿಗೆ ಗಣೇಶ ಚತುರ್ದಶಿ ವಿಸರ್ಜನೆ ಇರೋದರಿಂದ ಮತ್ತೆ ಒಂದೇ ಆ ರಸ್ತೆಯಲ್ಲಿ ಎರಡೂ ಮೆರವಣಿಗೆಗಳು ಬರೋದು ಬೇಡ ಅಂತ ತಿಳ್ಕೊಂಡು ಈ ಎರಡು ವರ್ಷದಿಂದ ನಾವು ಅವ್ರಿಗೆ ನಾವು ನಮಗೆ ಅವರು ಸಹಕಾರ ಕೊಟ್ಕೊಂಡು ಬಂದಿದ್ವಿ. ಅದೇ ರೀತಿ ಇವತ್ತು ಶಹರದ ಹದಿನೈದು ಜಮಾತು ಹಾಗೂ ಅಂಜುಮನ್ದವರು ಹಜರತ್ ಚಮನ್ ಶಾವಲಿ ದರ್ಗಾದಲ್ಲಿ ಸಭೆಯನ್ನು ಮಾಡಿ ಯಾವತ್ತು ನಮ್ಮ ಈದ್ ಮಿಲಾದ್ ಜುಲೂಸನ್ನು ಮಾಡಬೇಕು. ಆಮೇಲೆ ಈ ಸಾರಿ ಭಾಳ ವಿಶೇಷವಾಗಿದೆ. ಯಾಕಂತಂದರೆ ಹದಿನೈದು ನೂರನೆಯ ಜಶ್ನೆ ಈದ್ ಮಿಲಾದುನ್ ನಬಿ ಹಬ್ಬ ಇದು. ಆದ ಕಾರಣ ಭಾಳ ಒಂದು ಉತ್ಸಾಹದಿಂದ ಎಲ್ಲರೂ ಈ ಕಾರ್ಯಕ್ರಮವನ್ನು ಮಾಡಲು ಕಾಯ್ತಾ ಇದ್ದಾರೆ. ಯಾವ ರೀತಿ ಎಲ್ಲ ಹಿರಿಯರು, ಗುರು ಹಿರಿಯರು ಇದಕ್ಕೆ ಒಂದು ಸಂದೇಶವನ್ನು ಕೊಡ್ತಾರೆ, ನಾವು ಯಾವ ರೀತಿ ಆಚರಣೆ ಮಾಡ್ಬೇಕಂತ ತಿಳ್ಕೊಂಡು ಇಲ್ಲಿ ಸೇರ್ತಕ್ಕಂಥ ಎಲ್ಲ ಗುರು ಹಿರಿಯರು, ಜಮಾತಿನ ಗುರು ಹಿರಿಯರು, ಅಂಜುಮನ್ದವರು ಈ ಹದಿನೈದು ನೂರನೆಯ ಜಶ್ನೆ ಇದೆ ಮಿಲಾದುನ್ ನಬಿ ಹಬ್ಬ ಆಚರಣೆಯನ್ನು ಶಾಂತಿಯುತವಾಗಿ ಮಾಡೋದು. ಯಾಕಂತಂದರೆ ನಮ್ಮ ಹುಜೂರವರ ಸಂದೇಶನೇ ಶಾಂತಿಯ ಸಂದೇಶ. ಎಲ್ಲಿ ಶಾಂತಿ ಇರ್ತದೆ ಅಲ್ಲಿ ಇಸ್ಲಾಂ ಇರ್ತದೆ ಅಂತ ತಿಳ್ಕೊಂಡು ತೀರ್ಮಾನವನ್ನು ಮಾಡಿ ಪ್ರತಿ ವರ್ಷ ಪ್ರತಿ ರಾಮದುರ್ಗ ಶಹರದ ಯಾವ ಓಣಿಯಲ್ಲಿ ಹೋಗಿ ಬರ್ತದೆ ಅದೇ ಪ್ರಕಾರ ಮಾಡಿ ಕೊನೆಗೆ ಹನ್ನೆರಡುವರೆಗೆ, ಅಂದರೆ ಎಂಟನೇ ತಾರೀಕು ಸೋಮವಾರ ಎಂಟು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಮುಂಜಾನೆ ಒಂಬತ್ತುವರೆಗೆ ಜಾಮಿಯಾ ಮಸೀದಿಯಿಂದ ಪ್ರಾರಂಭವಾಗಿ ಪುನಃ ಜಾಮಿಯಾ ಮಸೀದಿಗೆ ಅದು ಮುಕ್ತಾಯ ಆಗ್ತೈತಿ. ಅಲ್ಲಿ ಶಾಂತಿ ಸಭೆಯಲ್ಲೂ ಕೂಡ ಮಾತು ಕೊಟ್ಟು ಬಂದಿದ್ದರು ನಮ್ಮ ಅಧ್ಯಕ್ಷರು. ಆ ಪ್ರಕಾರ ಇವತ್ತು ಎಲ್ಲ ಜಮಾತ್ನವರಿಗೆ ವಿಷಯವನ್ನು ತಿಳಿಸಿದಾಗ ಎಲ್ಲರೂ ಕೂಡ ಸಂತೋಷದಿಂದ ಒಪ್ಪಿಕೊಂಡು ಈಗ ಶಹರದವರು ಮಾತ್ರ ಈ ಸಭೆಯನ್ನು ಮಾಡಿದ್ದಾರೆ. ಈಗ ಹಳ್ಳಿಯಲ್ಲಿಯೂ ಕೂಡ ಈ ಸಭೆಯ ಸಂದೇಶವನ್ನು ಮುಟ್ಟಿಸಲಿಕ್ಕೆ ಜವಾಬ್ದಾರಿಯನ್ನು ಅಂಜುಮನ್ದವರು ಕೊಟ್ಟಿದ್ದಾರೆ. ಆ ಪ್ರಕಾರ ತಾಲೂಕಿನ ಎಲ್ಲ ಗ್ರಾಮಗಳಿಗೆ, ವಿಶೇಷವಾಗಿ ನಮ್ಮ ಸಮಾಜ ಎಲ್ಲಿ ಹೆಚ್ಚಿಗೆ ಐತಿ ಅಲ್ಲಿ ಏನೈತಿ ಅವರಿಗೆ ಲಿಖಿತ ಮುಖಾಂತರ ನಮ್ಮ ಅಂಜುಮನ್ದಿಂದ ಕೊಟ್ಟು ಅವ್ರಿಗೂ ಕೂಡ ಎಲ್ಲರಿಗೂ ಈ ಮಿಲಾದಲ್ಲಿ ಆಹ್ವಾನವನ್ನು ಕೊಡಲು ತೀರ್ಮಾನಿಸಲಾಗಿ ಅದೇ ಪ್ರಕಾರ ಇವತ್ತು ಈ ದರ್ಗಾದಲ್ಲಿ ಸೇರಿ ಈ ಸಭೆಯನ್ನು ಕೂಡ ಮಾಡಿದ್ವಿ ಮತ್ತು ಈ ಸಭೆಯನ್ನು ಮುಕ್ತಾಯ ಮಾಡಿದ್ವಿ. ಮತ್ತು ಇದಕ್ಕೆ ಹೆಚ್ಚಿಗಿನ ಪ್ರಚಾರ ತಮ್ಮ ಮಾಧ್ಯಮದಿಂದ ಸಿಗ್ತೈತಿ, ಅದಕ್ಕೆ ತಾವು ಕೂಡ ಈ ಸಭೆಗೆ ಬಂದಿರಿ. ನಮ್ಮ ಎಲ್ಲ ಜಮಾತಿನ ಗುರು ಹಿರಿಯರು ಮತ್ತು ಅಂಜುಮನ್ ಸದಸ್ಯರು, ಮಾಧ್ಯಮದವರು ಇವತ್ತು ಈ ಸಭೆಗೆ ಬಂದಿದ್ದೀರಿ. ತಮ್ಮೆಲ್ಲರನ್ನೂ ನಮ್ಮ ಅಂಜುಮನ್ ಇಸ್ಲಾಂ ಕಮಿಟಿ ವತಿಯಿಂದ ತುಂಬ ತುಂಬ ಧನ್ಯವಾದಗಳನ್ನು ಹೇಳುತ್ತಾ ನನಗೆ ಎರಡು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿರಿ, ಸಂದೇಶವನ್ನು ಕೊಡಲಿಕ್ಕೆ ಹೇಳಿರಿ, ಅದಕ್ಕೆ ತಮ್ಮೆಲ್ಲರನ್ನೂ.
ಇವತ್ತು ನಮ್ಮ ಅಂಜುಮನ್ ವತಿಯಿಂದ ಈದ್ ಮಿಲಾದ್ ಆಚರಣೆ ಬಗ್ಗೆ ಎಲ್ಲ ಜಮಾತ್ದವರಿಗೆ ಕರೆಸಿ ಭಾಳ ಸಂತೋಷದಿಂದ ಎಲ್ಲ ಚರ್ಚೆ ಮಾಡಿ ಐದನೇ ತಾರೀಕಿಗೆ ನಮ್ಮ ಜುಲೂಸಿದ್ದ ಕಾರಣ ಮತ್ತು ಆರನೇ ತಾರೀಕಿಗೆ ಗಣೇಶ ವಿಸರ್ಜನೆ ಇವೆರಡು ಕೂಡ ಬಂದ ಕಾರಣ ನಮ್ಮ ಈದ್ ಮಿಲಾದ್ ಜುಲೂಸವನ್ನು ನಾವು ಎಲ್ಲರೂ ಕೂಡಿಕೊಂಡು ಸೋಮವಾರ ಆಚರಣೆ ಮಾಡಬೇಕಂತ ನಿರ್ಣಯ ತೆಗೆದುಕೊಳ್ಳಲಾಗಿದೆ.
ಒಂಬತ್ತು
ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರರಂದು ಜಾಮಿಯಾ ಮಸೀದಿ ಮುಂದೆ ಒಂಬತ್ತುವರೆಗೆ ಈ ಮೆರವಣಿಗೆಯನ್ನು ಪ್ರಾರಂಭ ಮಾಡ್ತೀವಿ.
ಸರ್ ಮೆರವಣಿಗೆ ಎಲ್ಲಿಂದ ಎಲ್ಲಿ ಮಟ್ಟ ಹೋಗುತ್ತೆ ಸರ್ ಮೆರವಣಿಗೆ?
ಜಾಮಿಯಾ ಮಸೀದಿಯಿಂದ ಹಳೆ ಪೋಸ್ಟ್ ಪೊಲೀಸ್ ಸ್ಟೇಷನ್ದಿಂದ ಮಿನಿ ವಿಧಾನಸಭಾ ಕೂಡಿ ನೇಕಾರಪೇಟೆಯಲ್ಲಿ ಬಂದು ತೇರು ಬಜಾರದಿಂದ ಪರ್ಕೋಟಿಗೆ ಹೋಗಿ ಪರ್ಕೋಟಿಯಿಂದ ಪೆಂಡಾರ್ಗಲ್ಲಿಯಿಂದ ಬ ಹಾದು ನಮ್ಮ ಜಾಮಿಯಾ ಮಸೀದಿಗೆ ಮುಕ್ತಾಯವಾಗುತ್ತದೆ.
जूम कर ले बाद में हमें बात कर लगा हमें बात कर लेंगे। हमारा फंक्शन उनके तरफ से होने का क्या क्या करने का हमको लेना।